ಹಾಲಲ್ಲಿ ಹೇಲ ಇದ ಏನದ? ಹಾ, ನಾನು ಅನ್ನ ಅಂದೆ ಹೇಲಕ್ಕಿ.
ಏಲಕ್ಕಿ. ನಮ್ಮಂಗ ಹಾಲು ಕುಡಿ, ತಾಕತ್ ಬರ್ತೈತಿ.
ನೀ ಹಾಲು ಕುಡಿತಿಲ್ಲ?
ಹಾ.
ಆ ತೆಂಗಿನ ಗಿಡ ಅಳಗಾಡಸ.
ಎಲ್ಲ ನೀವು ನಿಮ್ಮ ಹುಡುಗರು ಸೇರಿ ಅಳಗಾಡ್ಸಿನು.
ಮನಸ್ಸು ಮಾಡಿದ್ರೆ ದಿನಕ್ಕೆ 50 ಗಿಡ ಅಳಗಾಡಿಸ್ತೀವಿ ನಾವು.
ಹೆಂಗ?
ನಿನ್ನ ಅವನು 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಗಾಡ್ತಾವ.
ಏನ ಕಿಸ್ ಬಾಯಿ.
ನಿಂಗೆ ಇನ್ನೊಂದು ಗೊತ್ತನ?
ಏನ?
ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ ಕಕ್ಕ.
ಯಾಕ?
ಮ್ಯಾ ಬೀಸ್ ಸತ್ತಿಗೆತ್ರ. ಇನ್ನೊಂದು ಗೊತ್ತ?
ನೋಡಲಿ ರೆಡಿ, ನಿಮ್ ಕಾಕ ರೆಡಿನದ ನೋಡಲಿ.
ಏ ಅವಿ, ಇನ್ನೊಂದು ಗೊತ್ತನ? ಅವ ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷ. ನಿಂಗೆ ಇನ್ನೊಂದು ಗೊತ್ತನ?
ಏನ?
ನಮ್ಮ ಕುಡುಕರ ಮನೆಗೆ ಒಬ್ರು ಕಳ್ಳರು ಬರಂಗಿಲ್ಲ.
ಯಾಕ?
ನಾವ ಕುಡಿಯೋ ಸಂಬಂಧ ಎಲ್ಲ ಅಳು ಮಾಡಿ ಮನೆ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರು ಬಗ್ಗಾಕಲ್ಲಿ?
ನಿಮ್ಮ ಕರೆಕ್ಟ್ ಆಗಿ ಒಬ್ಬಾಕಿ ಜೋಡಿ ಇರ್ರಿ.
ನಾವಂತ ಕೇಳೆ,
ಹಾ ಹೇಳ.
ಮೊನ್ನೆ ನವರಾತ್ರಿಗೆ ಯಾರ್ಯಾರು 9 ದಿನ ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎತ್ತಸ್.
ಎಲ್ಲಾರು ಮಾಡಿ ಮುತ್ತೈದೆಯರು ಅಷ್ಟು ಮಾಡಿ ನೋಡ್ರಿ. ಹೇ ಯಾಕ್ ಕೈ ಹಾ ನೋಡಲಿ.
ವಾವ್, ಸೂಪರ್. ರಣ್ಣ ಬೆಳಗ್ಲಿಗೆ ಇಷ್ಟು ಮಂದಿ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ. ಅಯ್ಯೋ ತಾಡಿ ಸುಮ್ಮರ.
ಹೌದು, ಚಲೋ ಗಂಡ ಸಿಗ್ಲಿ ಕೂಡ.
ನಿಮಗ ಒಂದ್ ದಿನಾರ ದೇವ್ರ ಭೇಟಿಗೆ ಅನ್ನ ನಾ ಹೇಳದ್ರ ತಡಿಬೆ.
ನಿಮಗ್ ಭೇಟಿಯಾಗ ನಾನು. ಹಾ,
ನಿಮಗ ಒಂದ್ ದಿನ ದೇವ್ರ ಭೇಟಿಗೆ ಅನ್ನ,
ನಿಮಗ ನಿಮ್ಮ ಹುಡುಗರಿಗೆ ಭೇಟಿ ಹೆಂಗ?
ನನಗ ನಮ್ಮನಗ ದಿನ ಭೇಟಿ ಹಾಕನ. ಅವನ ಯಾವ್ದಾರ ಟೆನ್ಷನ್ ಹೆಚ್ಚಬೇಕು, ಘಟಪ್ರಭ ನದಿ ದಂಡೆಗೆ 2 XXX rum ತೊಗೊಂಡೋಗಿ ಕುಂತೀವಿ ಅಂದ್ರ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಇಲ್ಲ ನೋಡಿ, ಇಲ್ಲ ಬಾ, ಇಲ್ಲ ಬಾ.
ಎಲ್ಲಾ ದೇವ್ರ ಮುಂದೆ ಬಂದ್ ಏನಂತ ಗೊತ್ತೇನ?
ಏನಂತ?
ಕಂದ ಕಂದ, ನಿನಗ ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾವ.
ಹಾ ಹಾ ಹೌದು, ಕರೆಕ್ಟಾಗಿ ಕುಡಿದು ನಿಮ್ಮ ನಿಮ್ಮ ಮನಿ ಬಾಗ್ಲ ಬಾರ್ಸಿ.
ಏಯ್, ಆ ವಿಷಯದಾಗ ನಮ್ಮ ನಿಯತ್ ಯಾರು ಆಗೋದಿಲ್ಲ.
ಆಯ್ ಹೆಂಗ?
ಕಂಠ ಪೂರ್ತಿ ಕುಡಿಸ್ನಿ, ಫುಲ್ ಟೈಟ್ ಕುಡಿಸ್ನಿ ಅಂತ ನಿಷೇಧಾಗೂ ಸೀದಾ ಹೋಗಿ ನಮ್ಮ ಮನೆ ಬಾಗ್ಲನ ಬಡುತ್ತೀವಿ ನಾವು ದೋಸ್ತ.
ಕುಡಿ. ಆ ಕುಡಿ.
ಅಟ್ ನಿಯತ್ ನಾವು.
ಮಂದಿ ಬಾಗ್ಲ ಬಾರ್ಸ್ರಿ ಕಸ್ಬರ್ಗಿ, ಗೊತ್ತೈತಿಲ್ಲ ನಿಮಗೆ.
ಈಗ ಇತ್ತಿತ್ಲಾಗ ಹಂಗ ನಡ್ದೈತಳ.
ಯಾಕ?
ನಿಷೇ ಹೆಚ್ಚದ ನಮ್ಮದ ಯಾವ್ದೋ ಮಂದಿದ ಯಾವ್ದೋ ಗೊತ್ತಾಗೋದಿಲ್ಲ. ಅಂದ್ರ ಮೊದಲ ಪ್ಯೂರ್ ಬರ್ತಿತ್ತು, ಈಗ ಮಿಕ್ಸ್ ಬರಕತೈತಿ.
ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ಯಾರ, ಒಂದ್ ಮಾಡ್ಕೊಂಡು ಹಾಲು ಕುಡಿ,
ಏನಂತ? ಯಾಡ್ ಮಾಡ್ಕೊಂಡು ಬಿಯರ್ ಕುಡಿ.
ಹಾಟ
ಇನ್ನೊಂದ್ ಹೇಳ್ಯಾರಲ್ಲ ಗೊತ್ತೇನ?
ಏನ?
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ.
ಅಡವ್ಯಾಗ ಅಡ್ಕಿ ಹೊಡಿಬಾರ್ದ, ಮುದುಕಾಗ ಮದ್ವಿ ಮಾಡಬಾರ್ದ.
ಚಲೋ ಅದ ಅವ್ರು ಹೇಳಿದ್ದ.
ಯಾಕ?
ಅಡಿಕ್ಯಾಗ ಅಡವಿ ಹೊಡೆದ್ರ, ಕಾಕಾಗ ಮದ್ವಿ ಮಾಡಿದ್ರ
ಅಡಿ ಪಾಲ, ಈ ಹುಡುಗರ್ ಪಾಲ. ಓಯ್ ಎಟ್ ಎಟ್ ಬರ್ಗೆಟ್ಟವ ನಿಮ್ಮ
ರೋಗಿ ಬಯಸಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ.
ಅಲ್ಲ ಪಾಪ ಮುದುಕಾಗೆ ನಿಗತ್ತನ.
ಅಪಿ ನಮ್ಮ ಕಡೆ ನೀಗುತ್ತಾ ಆಗತ್ತನ್ನೋ ಮಾತಾ ಇಲ್ಲ, ಡೈರೆಕ್ಟ್.
ಆ ಮತ್ತೆ
ಓಕೆ, ಧನ್ಯವಾದಗಳು. ಈಗ ನಮ್ಮ ದಿನೇಶ್ ಅವರು ಫೈರ್ ಡ್ಯಾನ್ಸ್ ಅಂತ ತರ್ತಾರೆ. ಬಹಳ ಅದ್ಭುತವಾದ ನೃತ್ಯನ ತರ್ತಾರೆ ನಮ್ಮ ದಿನೇಶ್ ಅವರು.
ಈಗ ಫೈರ್ ಡ್ಯಾನ್ಸರ್ ನಮ್ಮ ದಿನೇಶ್ ಅವರು ಚಿಕ್ಕಮಗಳೂರಿನಿಂದ ಆಗಮಿಸಿದ್ದಾರೆ. ನೋಡಿ ಆನಂದಿಸಿ. ಇದು celebrity show.
Thank you so much.
Okay, ಖುಷಿ ಆದ್ರೆ ಒಂದು ಜೋರಾದ ಚಪ್ಪಳ ಬರಲಿ. ನಿಮ್ಮ ಖುಷಿಗೆ ಯಾವತ್ತು ಸಿದ್ಧ ನಮ್ಮ ಕಲಾವಿದರು. ಕಲಾವಿದರು ಮಾಣಿಂಗ್ ಬೆಟಗೇರಿ ಅವರು, ಮಾಣಿಂಗ್ ಬೆಟಗೇರಿ ಅವರು 100 ರೂಪಾಯಿ ಕೊಡ್ತಾರೆ. ಧನ್ಯವಾದಗಳು. ಹಾಗೆ ಈಗ ಮುತ್ತು ಎಸ್ ಹಳ್ಯಾಳ್ ಅವರು ಒಂದು ಟ್ರೆಂಡಿಂಗ್ ಗೀತೆಯನ್ನ ತರ್ತಾ ಇದ್ರೆ. ಹಾ, ಎಂಜಾಯ್ ಮಾಡೋದ್ರಿ ಮಾಡ್ರಿ. ಈಗ ನಮ್ಮ ರಾಗಿಣಿ ರಾಘು ಹಾಗೂ ಚಿಲ್ಲರ್ ಮಂಜು ಅವರು ವೇದಿಕೆ ಮೇಲೆ ಬರ್ತಾರೆ. ನಂತರ ಅದಕ್ಕಿಂತ ಮುಂಚೆ ಒಂದು ಗೀತೆಯನ್ನು ತರ್ತಾ ಇದ್ವಿ. ಇದಾದ ನಂತರ ನಮ್ಮ ರಾಗಿಣಿ ರಾಘು ಚಿಲ್ಲರ್ ಮಂಜು ಅವರು ವೇದಿಕೆ ಮೇಲೆ ಬರಬೇಕು. ನಂತರ ನಮ್ಮ ತಂಡದ ದಿನೇಶ್ ಅವರು ಫೈರ್ ಡ್ಯಾನ್ಸ್ ಅನ್ನ ಬರ್ತಾ ಇದ್ರೆ ಸ್ವಲ್ಪ ಅಲ್ಲಿ ಜಾಗನ ಅವಕಾಶ ಮಾಡಿಕೊಡ್ಬೇಕು.
ಓಕೆ, ಆವಾಗ್ಲಿಂದ Parsu_Kollur ಅವ್ರ ಸಾಂಗ್ ಅನ್ನು ಕೇಳ್ತಾ ಇದಾರೆ, ನಡು ಊರಾಗ ಕಡ್ದಾರ ಕಡಿಲಿ ಅಂತ ಹೇಳಿ. ಹಾಡನ್ರ ನೆಕ್ಸ್ಟ್ ಹಾಡೋಣ. ಈಗ ಈ ಒಂದು ಗೀತೆ ಯಾರಿಗೋ ಯಾವುದೇ ತರ ಸಂಬಂಧಪಟ್ಟದ್ದಲ್ಲ, ಕೇವಲ ಕಾಲ್ಪನಿಕ. ಮಗ್ಗಲ ಮಣಿ ಅಂಟಿ ಮಣಿಗಾರ ತಮ್ಮನ ಮಗಳ ಬಂದಾಳಂತ ಏನು ಬಾರಿ ಹಾಕ್ಯಾಳು ಚೂಡಿದಾರ. ಯಪ್ಪ ಏನು ಬಾರಿ ಹಾಕ್ಯಾಳು ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾರ ಕಟ್ಟಿ ಕರಿದಾರ. ಈಕಿ ಕೂದಲ ನೋಡಿ ಊರ ಹುಡುಗರು ಬೆನ್ನ ಹತ್ತುತ್ತಾರ.
ಬಿಡಬಾರ ಕಟ್ಟಿ ಮುತ್ತನ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೋ ಪೌಣೆರ ಹುಡುಗ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೋ ಪೌಣೆರ ಹುಡುಗ್ಯಾರ.
ಹೌದು ಡಿಜೆ ಸವಿ.
ಮಕ್ಕಳ ಮಾಡಿ ಅಂಟಿ ಮನೆಗೆ, ಮಕ್ಕಳ ಮಾಡಿ ಅಂಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ ಏನು ಬಾರಿ ಹಾಕ್ಯಾಳು ಯಪ್ಪ ಮಿಂಚುವಂಗ ಹಾಕ್ಯಾಳ್ರಿ ಎಡಗಾಲ ಎತ್ತ ತಾಳ ಎಡಗಾಲ ಎತ್ತ ತಾಳ
ಹೌದು. ಚೂಡಿದಾರ. ಚೂಡಿದಾರ. ಕಟ್ಟಿ ಕರಿದಾರ. ಕಟ್ಟಿ ಕರಿದಾರ.
ನೋಡಿ ಊರ ಹುಡುಗರು ಬೆನ್ನ ಹತ್ತತಾರ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ.
ಹೌದು ಹೌದಾ? ಆಹಾ, ಏನು ಚಂದ ಜಾಡಿಸ್ತೀರಿ. ನಡೀತೈತಲ್ಲ ಮಾಲಕದಿ.
ಯಾದ್ರ ಮನಿ ಹುಡುಗ ಒಬ್ಬ ಫೋಟೋ ತೆಗೆದ ಬಿಟ್ಟಾನ ಬೂಟಾಳ ಹುಡುಗರಿಗೆಲ್ಲ ವಾಟ್ಸಾಪ್ಗ, ಊರಾಗಿನ ಹುಡುಗರ್ದೆಲ್ಲ ತಲೆಯ ಕೆಡ್ಸಾಕ, ಸುತ್ತ ಹಳ್ಳಗೆಲ್ಲ ಯಾವ ಹುಡುಗಿನೂ ಮಾಡಂಗಿಲ್ಲ. ಈ ಹುಡುಗಿ ಹೆಂಗ ಯಪ್ಪ ಬಣದಿ ಮಗ, ಬ್ಯಾಡಗಿ ಮೆಣಸಿನಕಾಯಿ ಹೆಂಗ ಐತಿ ಬಳಗಡಕ. ನಾ ಹೋಗಕ್ ಬರಾಕ ಹಾರ್ಸಿನಾಗ ತಾಳೋ ಹೆಡ್ಡಕ, ನಾ ಹೋಗಕ್ ಬರಾಕ ಹಾರ್ಸಿನಾಗ ತಾಳೋ ಹೆಡ್ಡಕ, ಯಪ್ಪ ಇನ್ನು ಎಲ್ಲಿ ಹೋದಂಗಿಲ್ಲ ಕುಸ್ತಿ ಕಂಡಕ.
ಹೆಂಗಾರ ಬಾರ ಬರಗೆಟ್ಟ ಕುಂತೇವ,
ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ನಿಂತೇವ. ಮಕ್ಕಳ ಮಾಡಿ ಅಂಟಿ ಮನೆಗೆ, ಮಕ್ಕಳ ಮಾಡಿ ಅಂಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ
ಏನ್ ಮಾರಿ ಹಾಕ್ಯಾಡ್ರಿ ಚೂಡಿದಾರ, ಏನ್ ಮಾರಿ ಹಾಕ್ಯಾಡ್ರಿ ಚೂಡಿದಾರ.
ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಈಕೆ ಹೋದ್ರ ನೋಡಿ ಊರ ಹುಡುಗರು ಬೆನ್ನ ಹತ್ತತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ.
ನಾವೇ.
ವಾ ವಾ ವಾ, ಓಡಿ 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 ಹುಡುಗರು ಸೋಟ್ಲ.
ಜಾತ್ರೆಗೆ ಬಂದ ಪಾತ್ರಗಿತ್ತಿ ನನ್ನ ಬಾಳ ನೋಡಕತ್ತಿ, ನಿನ್ನ ಬೆನ್ನ ಆಗಲ ರಾತ್ರಿ ಹತ್ತಂಗ, ತಲೆ ಕೆಟ್ಟ ನಾನು ತಿರಗಂಗ. ಮೂರು ಹುಡುಗರು ನಿನ್ನ ಹಿಂದ, ಉಡಾಳ ಹುಡುಗಿ ನನ್ನ ಹಿಂದ, ಒಪ್ಪಲಿ ಕಣ ಇದ್ದು ಸತ್ತಂಗ, ಜೀವಂತ ಇದ್ದಿರುನು ಸತ್ತಂಗ. ಈ ವರ್ಷ ಮಾಡೋ ನೋಡಿ ಗಡಂಗ, ಈ ವರ್ಷ ಮಾಡೋ ನೋಡಿ ಗಡಂಗ, ಬೆಳಗಾಲಿ ಊರಾಗ ಲವ್ ಸಾಂಗ. ಏನು ಮಿಂಚಿಂಗ ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ. ಮಕ್ಕಳ ಮಣಿ ಅಂಟಿ ಮಣಿಗೆ, ಮಕ್ಕಳ ಮಣಿ ಅಂಟಿ ಮಣಿಗೆ ತಮ್ಮನ ಮಗಳ ಬಂದಾಳಂತ ಏನು ಬಾರಿ ಹಾಕ್ಯಾಳು ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಳು ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ. ಏಕೆ ಕೂದ್ರ ನೋಡಿ ಊರ ಹುಡುಗರು ಬೆನ್ನ ಹತ್ತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಬರಗೆಟ್ಟ ಕುಂತೇವ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ಮಕ್ಕಳ ಮನೆ. ಚಂದ್ರದಿಗ ಜನಿಬಿ ಕುಂತನ ನಿನ್ನ ನಂಬಿನಿ, ಹೂವನಾಯಿ ತಂಗದುಂಬಿ, ಬಿಸಿಲಾಗ ನಿಲ್ಲಸಾಕಿ ಗಾಡಿ ತರಿಬಿ, ಜಿಗದ ಬಾಂದಿ ಕುಂಬಿನ ಬಂದ್ರ ಓಡಿ ಹೋದಿ ಹಿಂಗ್ಯಾಕಾತ ನಿನ್ನ ಬುದ್ಧಿ, ಏನಾರ ತಿಳಿಸ ನಿನ್ನ ಸುದ್ದಿ. ಒಬ್ನ ಸಿಕ್ರ ಮಾತಾಡಕ್ಕೆ ಗೊತ್ತಿ ಗೊತ್ತಿ, ನಾ ಒಬ್ನ ಸಿಕ್ರ ಮಾತಾಡಕ್ಕೆ ಗೊತ್ತಿ ಗೊತ್ತಿ, ಮಾತಿನ್ಯಾಗ ಏನು ಹುಡುಗಿ ಮೋಡಿ ಮಾಡಿದಿ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಮಕ್ಕಳ ಮಾಡಿ ಅಂಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ ಏನು ಮಾರಿ ಹಾಕ್ಯಾಳು ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಳು ಚೂಡಿದಾರ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ನಿಂತೇನ.
ನೀನು ಬರ್ಗಟ್ಟೆ
ಇಲ್ಲ, ನೀ ಹಾಡುದು
ಲಿಸ್ಟ್ನ್ಯಾಗ ನಾವು ಒಬ್ಬನ ಇದ್ದೆ. ಓಕೆ, thank you. ಬರ್ಲಿ ಒಂದ್ಸರಿ ನಮ್ಮ ಮುತ್ತನ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಬಸವಣ್ಣ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕೂತೀರಿ, ಆ ಬಸವಣ್ಣ ಲಗುನ ನಿಮ್ಮನ್ನ
ನಮ್ಮ ರನ್ನ ಬೆಳಗಲಿ ಜನತೆಗೆ ಹೃದಯಪೂರ್ವಕ
ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಭಜನಾ ಮಾಡೋ ಟೈಮ್ದಾಗ ಗಜಮ ಮಾಡಿ.
I
ಏ ಪ್ಲೀಸ್, ಗಜಮಾ ಅಂದ್ರಿ ಏನು?
ನಿಂಗ್ ಗೊತ್ತಾಗ್ಬೇಕನ? 11 ಅಮಾಸೆ ನಮ್ ಕಾಕನಂತ ಬಾನಿ.
ಈ ಶ್ರಾವಣದಾಗ ಎಲ್ರು ಭಜನೆ ಮಾಡ್ಬೇಕಿತ್ತು, ಬಟ್ ಎಲ್ರು ಗಜ್ಮ ಮಾಡತ್ತಾರ. ದಿನೇಶ್,
ಓಕೆ. ಏ ಅವಿ ಏನ ಅಂದಲ್ಲ ಬಾಯಿಲಿ ಬಾಯ್ ನಮ್ಮ ಹುಡ್ರು ಹೇಳ್ತಾರ ಬಾಯಿ.
ಗಜ್ಮ ಅಂದ್ರೆ ಏನಂತ? ಈಕಿ ನೋಡಕ್ ಹೆಂಗದಾಳ್ರಿ?
ಅವನವನ ನಮ್ಮ ಇಲ್ಲಿ ಹೈವೇ ರೋಡಿಗೆ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳಪ್ಪ.
ಗಜ.
ಹಾಯ್,
ಹೊಳ ಮುಳ ಅವಿ ನೀ ನನ್ನಂತಕ ಬರ್ತಿಲ್ಲ, ನಾ ಇಂಡಿಕಾ ಕಾರಾಗಿ ನೀ ನನ್ನ ಮ್ಯಾ ಬಿದ್ರ ಅಪ್ಪಚ್ಚಿ ನನ್ನ.
ಎದರ್ಲೆ ಬಳಿಬೇಕು
ಹ್ಞೂ ಹೇಗದ ನೋಡಿ, 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನೋಡಲ್ಲ. ನಮ್ಮವ್ವ ಕುಂತಾಳ ನೋಡ್, ನಾ ಹೋಗ್ಬಿಡ್ತೀನಿ ನೋಡು.
ಯಾರು ಯಾವ ನಿಮ್ಮವ?
ಆ ಅಲ್ಲಿ ಕುಂತಾಳ ನೋಡಲ್ಲ, ಹಳದಿ ಕಲರ್ ಸೀರೆ,
ನಿಮ್ಮವ ನಿನಗೆ ಏನ್ ತಿನ್ನಿಸ್ಬೇಕು ಹೇಳ?
ಪಾನಿಪುರಿ ಉಂಡಿ, ಆ ಹಾಲು.
ಹಾಲು ಕುಡ್ದಿಲ್ಲ ನೀ? ನಿನಗ ನಾ ಹೇಳ್ದಂಗ ಮಾಡ್ಯಾರ ಅವಳವ್ರು.
ಯಾಕ?
ನೀ ದಾಡಿಸಿ ಅಲ್ಲಿ ಅಂತಂದ್ ನಿಮ್ಮವ್ ನಿನಗ ದಿನ ಹಾಲ್ನಾಗ ಹೇಲ್ ಹಾಕಿ ಕುಡಿಸ್ಯಾಳ. ಏ ಹಾಲಲ್ಲಿ ಹೇಲ ಇದ ಏನದ? ಹಾ ನಾನು ಅನ್ನ ಅಂದೆ ಹೇಲಕ್ಕಿ.
ಏಲಕ್ಕಿ. ನಮ್ಮಂಗ ಹಾಲು ಕುಡಿ, ತಾಕತ್ ಬರ್ತೈತಿ.
ನೀ ಹಾಲು ಕುಡಿತಿಲ್ಲ?
ಹಾ,
ಆ ತೆಂಗಿನ ಗಿಡ ಅಳಗಾಡಸ.
ಎಲ್ಲ ನೀವು ನಿಮ್ಮ ಹುಡುಗರು ಸೇರಿ ಅಳಗಾಡ್ಸಿ
ಮನಸ್ಸು ಮಾಡಿದ್ರೆ ದಿನಕ್ಕೆ 50 ಗಿಡ ಅಳಗಾಡಿಸ್ತೀವಿ ನಾವು.
ಹೆಂಗ?
ನಿನ್ನ ಅವನು 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಗಾಡ್ತಾವ.
ಏನ ಕಿಸ್ ಬಾಯಿ ಏನ?
ನಿಂಗೆ ಇನ್ನೊಂದು ಗೊತ್ತನ? ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರ್ದಲ್ ಕಕ್ಕ ಮ್ಯಾ ಬೀಸ್ ಸತ್ತಿಗೆತ್ರ.
ಯಾಕ?
ಇನ್ನೊಂದು ಗೊತ್ತ?
ನೋಡಲ್ಲಿ ರೆಡಿ, ನಿಮ್ ಕಾಕ ರೆಡಿನದ ನೋಡಲ್ಲಿ.
ಏ ಅವಿ ಇನ್ನೊಂದು ಗೊತ್ತನ? ಅವ ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷ. ನಿಂಗೆ ಇನ್ನೊಂದು ಗೊತ್ತನ?
ಏನ?
ನಮ್ಮ ಕುಡುಕರ ಮನೆಗೆ ಒಬ್ರು ಕಳ್ರ ಬರಂಗಿಲ್ಲ.
ಯಾಕ?
ನಾವ ಕುಡಿಯೋ ಸಂಬಂಧ ಎಲ್ಲ ಅಳು ಮಾಡಿ ಮನೆ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರು ಬಗ್ಗಾಕಲ್ಲಿ.
ನಿಮ್ಮ ಕರೆಕ್ಟ್ ಆಗಿ ಒಬ್ಬಾಕಿ ಜೋಡಿರಿ.
ನಾವಂತ ಕೇಳೆ,
ಹಾ ಹೇಳ.
ಮೊನ್ನೆ ನವರಾತ್ರಿಗೆ ಯಾರ್ಯಾರು 9 ದಿನ ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎತ್ತಸ್.
ಎಲ್ಲಾರು ಮಾಡಿ, ಮುತ್ತೈದೆಯರು ಅಷ್ಟು ಮಾಡಿ ನೋಡ್ರಿ. ಹೇ ಯಾಕ್ ಕೈ ಆ ನೋಡಲಿ.
ವಾವ್ ಸೂಪರ್. ರಣ್ಣ ಬೆಳಗ್ಲಿಗೆ ಇಷ್ಟು ಮಂದಿ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ. ಅಯ್ಯವ ತಾಡಿ ಸುಮ್ಮರ.
ಹೌದು, ಚಲೋ ಗಂಡ ಸಿಗ್ಲಿ ಕೂಡ ನಿಮಗ್ ಭೇಟಿಯಾಗ ನಾನು.
ನಿಮಗ ಒಂದ್ ದಿನಾರ ದೇವ್ರ ಭೇಟಿಗೆ ಅನ್ನ ನಾ ಹೇಳದ್ರ ತಡಿಬೆ.
ಹಾ,
ನಿಮಗ ಒಂದ್ ದಿನ ದೇವ್ರ ಭೇಟಿಗೆ ಅನ್ನ
ನಿಮಗ ನಿಮ್ಮ ಹುಡುಗರಿಗೆ ಭೇಟಿ ಹೆಂಗ?
ನನಗ ನಮ್ಮನಗ ದಿನ ಭೇಟಿ ಹಾಕನ. ಅವನ ಯಾವ್ದಾರ ಟೆನ್ಷನ್ ಹೆಚ್ಚಬೇಕು, ಘಟಪ್ರಭ ನದಿ ದಂಡೆಗೆ 2 XXX rum ತೊಗೊಂಡೋಗಿ ಕುಂತೀವಿ ಅಂದ್ರ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಇಲ್ಲ ನೋಡಿ, ಇಲ್ಲ ಇಲ್ಲ.
ಎಲ್ಲಾ ದೇವ್ರ ಮುಂದೆ ಬಂದ್ ಏನಂತ ಗೊತ್ತೇನ?
ಏನಂತ?
ಕಂದ ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾವ.
ಹಾ ಹಾ ಹೌದು, ಕರೆಕ್ಟಾಗಿ ಕುಡಿದು ನಿಮ್ ನಿಮ್ಮ ಮನಿ ಬಾಗ್ಲ ಬಾರ್ಸಿ.
ಏಯ್ ಆ ವಿಷಯದಾಗ ನಮ್ಮ ನಿಯತ್ ಯಾರು ಆಗೋದಿಲ್ಲ.
ಆಯ್ ಹೆಂಗ?
ಕಂಠ ಪೂರ್ತಿ ಕುಡಿಸ್ನಿ, ಫುಲ್ ಟೈಟ್ ಕುಡಿಸ್ನಿ ಅಂತ ನಿಷೇಧಾಗೂ ಸೀದಾ ಹೋಗಿ ನಮ್ಮ ಮನೆ ಬಾಗ್ಲನ ಬಡುತ್ತೀವಿ ನಾವು ದೋಸ್ತ.
ಕುಡಿ. ಆ ಕುಡಿ.
ಅಟ್ ನಿಯತ್ ನಾವು.
ಮಂದಿ ಬಾಗ್ಲ ಬಾರ್ಸ್ರಿ ಕಸ್ಬರ್ಗಿ, ಗೊತ್ತೈತಿಲ್ಲ ನಿಮಗೆ.
ಈಗ ಇತ್ತಿತ್ಲಾಗ ಹಂಗ ನಡ್ದೈತಳ.
ಯಾಕ?
ನಿಷೇ ಹೆಚ್ಚದ ನಮ್ಮದ ಯಾವ್ದೋ ಮಂದಿದ ಯಾವ್ದೋ ಗೊತ್ತಾಗೋದಿಲ್ಲ. ಅಂದ್ರ ಮೊದಲ ಪ್ಯೂರ್ ಬರ್ತಿತ್ತು, ಈಗ ಮಿಕ್ಸ್ ಬರಕತೈತಿ.
ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ಯಾರ, ಒಂದ್ ಮಾಡ್ಕೊಂಡು ಹಾಲು ಕುಡಿ.
ಏನಂತ? ಯಾಡ್ ಮಾಡ್ಕೊಂಡು ಬಿಯರ್ ಕುಡಿ.
ಹಾ, ಆಟ.
ಇನ್ನೊಂದ್ ಹೇಳ್ಯಾರಲ್ಲ ಗೊತ್ತನ?
ಏನ್?
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ.
ಅಡವ್ಯಾಗ ಅಡಿಕೆ ಹೊಡಿಬಾರ್ದ, ಮುದುಕಾಗ ಮದ್ವಿ ಮಾಡಬಾರ್ದ.
ಚಲೋ ಅದ ಅವ್ರು ಹೇಳಿದ್ದ.
ಯಾಕ?
ಅಡಿಕ್ಯಾಗ ಅಡವಿ ಹೊಡೆದ್ರ ಕಾಕಾಗ ಮದ್ವಿ ಮಾಡಿದ್ರ
ಅಡಿಪಾಲ. ಈ ಹುಡುಗರ್ ಪಾಲ. ಓಯ್, ಎಟ್ ಎಟ್ ಬರ್ಗೆಟ್ಟವ ನಿಮ್ಮ.
ರೋಗಿ ಬಯಸಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ.
ಅಲ್ಲ ಪಾಪ ಮುದುಕಾಗೆ ನಿಗತ್ತನ.
ಅಪಿ, ನಮ್ಮ ಕಡೆ ನೀಗುತ್ತಾ ಆಗತ್ತನ್ನೋ ಮಾತಾ ಇಲ್ಲ.
ಆ. ಮತ್ತೆ?
ಡೈರೆಕ್ಟ್.
ಓಕೆ, ಧನ್ಯವಾದಗಳು. ಈಗ ನಮ್ಮ ದಿನೇಶ್ ಅವರು ಫೈರ್ ಡ್ಯಾನ್ಸ್ ಅಂತ ತರ್ತಾ ಇದ್ದಾರೆ. ಬಹಳ ಅದ್ಭುತವಾದ ನೃತ್ಯನ ತರ್ತಾ ಇದ್ದಾರೆ ನಮ್ಮ ದಿನೇಶ್ ಅವರು. ಈಗ ಫೈರ್ ಡ್ಯಾನ್ಸರ್ ನಮ್ಮ ದಿನೇಶ್ ಅವರು ಚಿಕ್ಕಮಗಳೂರಿನಿಂದ ಆಗಮಿಸಿದ್ದಾರೆ. ನೋಡಿ ಆನಂದಿಸಿ. ಇದು ಸೆಲೆಬ್ರಿಟಿ ಶೋ.
9, 8, 7, 6, 5.
ಓಕೆ, ಖುಷಿ ಆದ್ರೂ ಜೋರಾದ ಚಪ್ಪಾಳೆ ಬರ್ಲಿ. ಓಕೆ, ಪೂಜಾ ಅವ್ರು ಬರ್ತಾರ, ನಂತರ ರಾಗಿಣಿ ರಾಘು ಚಿಲ್ಲರ್ ಮಂಜೂರು ಬರ್ತಾರ. ಹಾಗೆ ಫೈರ್ ಡ್ಯಾನ್ಸ್ ಇರ್ತದೆ, ಯಾರು ಮಿಸ್ ಮಾಡ್ಕೋಬೇಡಿ. ಅದಕ್ಕಿಂತ ಮುಂಚೆ ನಮ್ಮ ಕಮಿಟಿಯವರು ಒಂದು ನಿಮಿಷದ ಅಡ್ವಾನ್ಸ್ ಅನ್ನು ಮಾಡ್ತಾ ಇದ್ದಾರೆ. ಇದಾದ ನಂತರ ರಾಗಿಣಿ ರಾಘು ಅವರು ವೇದಿಕೆ ಮೇಲೆ ಬರ್ತಾರೆ. ಅದಕ್ಕಿಂತ ಮುಂಚೆ
ಹರಿ.
ಆಗಲ್ಲ ಅಂದ್ರೆ ಇಲ್ಲಿಂದ ಕ್ರಾಸ್ ತನಕ ನಡ್ಕೋತವ್ರಿ. ಓಕೆ, ಈಗ ನಮ್ಮೆಲ್ಲರೂ ಒಂದು ಗೀತೆಯನ್ನು ತರ್ತಾರೆ. ಒಂದು ಜನಪದ ಗೀತೆ. ಜನಪದ check hello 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 check hello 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 check.